ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮಾನುಲ್ಲಾ ಖಾನ್ ಅಲ್ಹಾಜ್ ಅವರ ಹುಟ್ಟುಹಬ್ಬ ಪ್ರಯುಕ್ತ ಹೆರಾರ್ ಶಾದಿ ಮಾಲ್ನಲ್ಲಿ ಹೆಲ್ತ್ ಕ್ಯಾಂಪ್, ಉಚಿತವಾಗಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಬೆಳಗ್ಗೆ 9 ಗಂಟೆಯಿಂದ ಆಲ್ರೆಡಿ ಶುರು ಆಗಿದೆ. ಸುಮಾರು 350 ಜನ ಪೇಷಂಟ್ ಆಗಲೇ ಡಯಾಗ್ನೋಸ್ ಮಾಡಿದ್ದಾರೆ. ಶುಗರ್ ಟೆಸ್ಟ್ ಆಗ್ತಾ ಇದೆ, ಬ್ಲಡ್ ಟೆಸ್ಟ್ ಆಗ್ತಾ ಇದೆ, ಮತ್ತು ಆಮೇಲೆ ಇದು ಮೆಡಿಸಿನ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಮಹಿಳೆಯರು, ಹಿರಿಯರು ಎಲ್ಲ ಬಂದು ಇಲ್ಲಿ ತಪಾಸಣೆ ನಡೀತಾ ಇದೆ ಒಳ್ಳೆ ರೀತಿಯಿಂದ. ಆಮೇಲೆ ಜೊತೆಯಲ್ಲಿ ಹಜಾಮನು ಸಹ ನಡೀತಾ ಇದೆ. ಭಾಳ ಖುಷಿ ಆಗ್ತಾ ಇದೆ. ಜನರು ಬಂದು ಇದಕ್ಕೆ ಉಪಯೋಗ ಪಡ್ಕೊಳ್ತಾ ಇದ್ದಾರೆ ಅಂತ ನೋಡಿ ಭಾಳ ಖುಷಿ ಆಗ್ತಾ ಇದೆ. ಇಂಥ ಅನೇಕ ಕಾರ್ಯಕ್ರಮಗಳು ಸಾರ್ವಜನಿಕ ಜೀವನದಲ್ಲಿ ಆಗ್ತಾ ಇರಬೇಕು. ಅವ್ರಿಗೊಂದು ಸಾರ್ವಜನಿಕರಿಗೆ ಒಂದು ಲಭ್ಯ ಆಗ್ಬೇಕಂತ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಅಲ್ಹಾಜ್ ಅಮಾನುಲ್ಲಾ ಖಾನ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತು ನಿನ್ನೆ ಹೇಳಿದಂತೆ ಇವತ್ತು ಹೆರಾರ್ ಶಾದಿ ಮಾಲ್ನಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ನಾವು ಕೂಡ ಇಲ್ಲಿ ಶುಗರ್ ಟೆಸ್ಟ್ ಮಾಡಿಸಿದ್ವಿ, BP test ಮಾಡಿಸಿದ್ವಿ, ಎಲ್ಲ ನಾರ್ಮಲ್ ಇದೆ ದೇವ್ರ ದಯದಿಂದ. ಎಲ್ರಿಗೂ ಕೂಡ ನಾರ್ಮಲ್ ಇರಲಿ. ಇವತ್ತು ಮೊದಲನೇದಾಗಿ ಅಮಾನುಲ್ಲಾ ಖಾನ್, ಡಾಕ್ಟರ್ ಅಮಾನುಲ್ಲಾ ಖಾನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಈ ಥರ ಕ್ಯಾಂಪ್ಗಳು ಅಮಾನುಲ್ಲಾ ಖಾನ್ ಅವರು ಈ ಥರ ಸೇವೆನ ಮಾಡ್ತಾನೆ ಇರಲಿ ಅಂತ ಇವತ್ತಿನ ದಿನ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಮತ್ತು ಇದ್ರದ್ದು ಎಲ್ಲರೂ ಬಂದು ದಯವಿಟ್ಟು ಎಲ್ಲರೂ ಬಂದು ಇದ್ರ ಸದುಪಯೋಗ ಪಡೀರಿ. ಆರ್ಥೋಪೆಡಿಕ್ ಇದೆ, ಜನರಲ್ ಮೆಡಿಸಿನ್ ಇದೆ, BP test, sugar test ಪ್ರತಿಯೊಂದೂ ಇದೆ ಇಲ್ಲಿ. ಎಲ್ಲರೂ ಬಂದು ಇಲ್ಲಿ ಸದುಪಯೋಗ ಪಡಿಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಳ್ತೀನಿ. ಜೈ ಹಿಂದ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.